ನಮಸ್ಕಾರ ಬೈಜಾನ್. ನಮಸ್ಕಾರ ಅಂದ್ರೆ ಬರ್ತಿರಲ್ರಿ.
ನಿಮ್ಮಂಥವ್ರಿಗೆಲ್ಲ ನಾವ್ ಹಿಂಗೆ ನಮಸ್ಕಾರ ಮಾಡೋದು. ಅದ್ ಸರಿ, ಮೊನ್ನೆನ ಮಧ್ಯರಾತ್ರಿ 2 ಗಂಟೆಗೆ ಬೆಳಕಾಗ್ಬಿಟ್ಟಿತ್ತಂತೆ ನಿಮ್ಗೆ.
ಮಧ್ಯರಾತ್ರಿ ಮಲ್ಕೊಂಡಿರ್ಬೇಕಾದ್ರೆ ಮಾಡಿದೀರಾ, ನಾಚಿಕೆ ಆಗಲ್ವಾ ನಿಮ್ಗೆ?
ಅದೇನ್ ಗೊತ್ತಾ, ನೀವು ನಮ್ಗೆ ಹೆಂಗ್ ಮಾಡಿರ್ತೀರೋ ನಾವು ನಿಮ್ಗೆ ಹಂಗೆ ಮಾಡೋದು. ಆದ್ರೆ ನಾವು 100 ಪಟ್ಟು ಜಾಸ್ತಿ ಮಾಡ್ತೀವಿ ಅಷ್ಟೇ.
ನಾವು ನಿಮ್ ತರಗೆ ಎಲ್ಲ ಮಾಡಲ್ಲ, ನಾವು ಹುಲಿ, ಹುಲಿಗೆ ಮಕ್ಕಳು ನಾವು.
ಹುಲಿ ಮಕ್ಕಳ ನೀವು?
ಹಾ.
ನಿಮ್ದು ಅಮ್ಮಿಗೆ ಕಾಡಿಗೆ ಹೋಗಿದ್ರಾ ಇಲ್ಲ ಹುಲಿಗೆ ನಿಮ್ ಮನೆಗೆ ಬಂದಿತ್ತಾ?
ನಮ್ದುಗೆ ಸೈಗ್ಗೆ ಮಾಡ್ಬೇಡ್ರಿ ಬೈಜಾನ್, ನಮ್ದುಗೆ ಸೈಗ್ಗೆ ಆದ್ರೆ ನಿಮ್ದುಗೆ ಎಲ್ಲ ಕ್ಲಿಯರ್ಗೆ ಮಾಡ್ಬಿಡ್ತೀವಿ.
ಬೆಳಗ್ಗೆ ತೊಳ್ಕೊಂಡ್ರಾ?
ಓ ಸಾರಿ, ನಿಮ್ಮ ಹತ್ರ ನೀರೇ ಇಲ್ವಲ್ಲ, ಹೆಂಗ್ ತೊಳ್ಕೊಂತೀರಾ? ನಿಮ್ಮ ಹತ್ರ ಮಿಲಿಟರಿ ಫೋರ್ಸ್ ಕಮ್ಮಿ ಇದ್ರೆ ಹೇಳಿ, ನಮ್ಮ ಹತ್ರ ಒಬ್ಬ ಅವನೇ ಒಬ್ನೇ ಆರ್ಮಿ ತರ ಓಡಾಡ್ತಾನೆ, ಕಳ್ಸ್ಕೊಡ್ತೀನಿ. ಹಾ, ಯಾರವನು?
3 ಗಂಟೆ ಆದ್ರೂ ಆರ್ಮಿಗಳ ತರ ಹೋರಾಡ್ತೀರಿ. ಮಾತಾಡ್ರೆ ಕೊಡ್ತಾನೆ ಇರೋದು ಶಟು ಮಾಡು ಮುಗುಡು ಮುಗುಡು ಮುಗುಡು.
ತಗೊಳ್ಳಿ, ಇಟ್ಕೊಳ್ಳಿ.
ಏ ಇವನ್ ಬೇಡ ನಂಗೆ, ನೀವೇ ಹಿಡ್ಕೊಳ್ಳಿ.
ಏ ಇರ್ಲಿ ಪರವಾಗಿಲ್ಲ, ಇಟ್ಕೊಳ್ಳಿ.
ಏ ಬೇಡ ಬೇಡ ಬೇಡ.
ಏ ಇರ್ಲಿ ಇರ್ಲಿ ಇಟ್ಕೊಳ್ಳಿ. ಏನ್ರಿ ಮಾಡಿದ್ರಿ ಅವನ್ಗೆ?
ನಾವೇನ್ ಮಾಡಿಲ್ಲ, ಅವನ ಮೈನ್ ಮೇಲೆ ಕಾಲಿಕ್ಬಿಟ್ಟ.
ಹೆಂಗಿದ್ದು ಮೊನ್ನೆ 2 ಗಂಟೆ ಬಾಂಬ್?
ಏ ಏನ್ ಹೆಂಗಿತ್ತು, ದಮ್ಮಿದ್ರೆ ಇವಾಗ ಹಾಕ್ರಿ ನೋಡೋಣ. ಇವಾಗ ಇಲ್ಲಿ ನಾವು ನಿಂತಿದೀವಲ್ಲ, ಇಲ್ಲಿ ಬಾರ್ಡರ್ ಹಾಕ್ರಿ ನೋಡೋಣ ಇವಾಗ.
ಏ ಇವಾಗೆಲ್ಲ ನಿಮ್ಗೆ ಹಾಕಕ್ ಏನ್ ಬೇಡ ರೀ, ನಮ್ ಫ್ರೆಂಡ್ ಊಸ್ ಬಿಟ್ರೆ ಸತ್ತೋಯ್ತೀರ ನೀವೆಲ್ಲ.
ಮತ್ತೆ
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇದನ್ನ ಮೊಸಳೆ ಹೊಂಡ ಅಂತಾರೆ. ನಮ್ ತಾತನ್ ತಮ್ಮ ಒಬ್ರು ಹೀಗೆ ಮೊಸಳೆ ತಿಂದು ಸತ್ ಹೋದ್ರು.
ಪಾಪ ಮೊಸಳೆ.
ಹಲೋ, ನಿನ್ನ ಹಳೆ ಡವ್ ಗೌರಿ ಮಾವುಟ್ ನಿನ್ನ ಕುರಿ ಬೇರೆ ಹುಡುಗನ್ ಜೊತೆ ಪರಾರಿ.
ಎಲ್ಲಿದ್ಯಾ ಮರಿ? ಇವಾಗ ನನ್ ಡವ್ ಬಗ್ಗೆ ಯಾರೋ ಕೇಳಿದ್ರು ಚಪ್ರಿ.
ಬೆಳಗ್ಗೆ ತಿಂದೆ ಸಾಗು ಪೂರಿ, ಹೋಗ್ಬಿಟ್ಟು ಯಾರ್ದಾರು ತಿಗಾಕೇರಿ.
ಓ ಹಂಗ್ ಬರ್ತಾ ಇದ್ಯಾ? ನನಗಿಷ್ಟ ಪಾನಿಪುರಿ, ಬಂದ್ ಉಣ್ಕೊಂಡು ಹೋಗ್ಬಿಡು 3 ಸಾರಿ.
ತಗೊಂಬೇಕನ್ಕಂಡು ನೀನ್ ಫೆರಾರಿ, ಒಂಚೂರು ಕಾಸಿದ್ರೆ ಕೊಡ್ರಿ.
ಫಸ್ಟ್ ನೀನ್ ಹಳೆ ಕಿತ್ತೋಗಿರೋ ಸೈಕಲ್ ಟೈರ್ಗೆ ಪಂಚರ್ ಹಾಕ್ಸೋ ಚಪ್ರಿ, ಆಮೇಲೆ ತಗೊಳ್ಳುವಂತೆ
ಫೆರಾರಿ. ರೋಡಲ್ಲಿ ಹೋಗುತ್ ಲಾರಿ, ನೀನ್ ಹೋಗ್ಬಿಟ್ಟು ಯಾರ್ದಾರು ಶಾಡೆ ತೇರಿ.
ತರೀಕೆರೆ ಏರಿ ಮೇಲೆ 3 ಕರಿ ಕುರಿ ಮರಿ ನಮ್ಮ ಫ್ರೆಂಡ್ ತಿಗ ಇವತ್ತಿತ್ತು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ನಿಮ್ ಕಿವಿ ತುಂಬಾ ಚೆನ್ನಾಗಿದೆ, ನಿಮ್ ಮೂಗ್ ಕೂಡ ಚೆನ್ನಾಗಿದೆ. ನಿಮ್ ಮೂಗ್ ಮೇಲೆ ಒಂದೆರಡು ಚೇರ್ ಹಾಕೊಂಡು ಕುತ್ಕೊಂಡ್ಬಿಡ್ಬೋದು.
ಎಂತೆಂತ ಗೋಳಿ ಮಕ್ಕಳು ಬರ್ತಾರಪ್ಪ ಇಂಟರ್ವ್ಯೂ ಕೊಡಕ್ಕೆ. ಥೂ. ನೆಕ್ಸ್ಟ್ CV ಎಲ್ಲ ಇರ್ಲಿ, ಫಸ್ಟ್ ಕಂಪ್ನಿ ಮುಂದೆ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳು?
ಸರ್ ತಗೊಳ್ಳಿ ನನ್ನ CV. ಸರಿ, ಟೈರ್ ಹಾಕ್ಬೋಣ.
ಅಯ್ಯೋ PhDK ನೀನ್ ಕಂಪ್ನಿ ಮುಂದಕ್ಕೆ ತಗೊಂಡೋಯ್ತ್ಯಾ?
ಸರ್ ನನ್ನ ಕೈಲಿ ತಳ್ಳ ಗಿಳ್ಳಕ್ಕೆಲ್ಲ ಆಗಲ್ಲ ಸರ್, ಬೇಕಾದ್ರೆ ಇನ್ನೊಂದು ಎರಡು ಟೈರ್ ಎಕ್ಸ್ಟ್ರಾ ಹಾಕೊಂಬಿಡಿ ನೀವು.
ಥೋ ಅದೆಲ್ಲ ಬಿಡೋಗ್ಲಿ, ನಮ್ ಕಂಪ್ನಿ ಬೇರೆ ಕಂಪ್ನಿಗಳಿಗಿಂತ ಮೇಲ್ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕು?
ಸರ್ ಟಾಪ್ ಫ್ಲೋರಲ್ಲಿ ಇನ್ನೊಂದು ಎರಡು ಫ್ಲೋರ್ ಎಕ್ಸ್ಟ್ರಾ ಕಟ್ಸ್ಬೇಕು.
ಥೂ ಬೇವರ್ಸಿ, ತೊಲಗೋ ಆಚೆ.
ಹಾಂ ನೋಡಿ ಸರ್, ಆನೆಸ್ಟಾಗಿ ಆನ್ಸರ್ ಕೊಟ್ಟರೆ ಹಿಂಗೆ ಹೋಗಿ ಅಂತೀರಾ. ಕಂಪ್ನಿ ಮೇಲೆ ಹೋಗ್ಬೇಕಂದ್ರೆ ಇನ್ನೇನು ಸರ್, ನಾನು ಹೆಗ್ಲು ಮೇಲೆ ಇಟ್ಕೊಂಬಿಡ್ಲಾ?
ಹಂಗಲ್ಲ ಕಣೋ, ನೀನ್ ಕೆಲಸ ಮಾಡ್ರೆ ಕಂಪ್ನಿ ಮೇಲ್ ಹೋಗುತ್ತೆ ಕಣೋ.
ಸರ್ ನಾನು ಕೆಲಸ ಮಾಡೋರು ಎಲ್ಲ ಮೇಸ್ತ್ರಿ ಕೆಲಸ ಮಾಡ್ಬೇಕು ಸರ್, ಅವ್ನು ತಾನೇ ಕಟ್ಸೋದು ಬಿಲ್ಡಿಂಗ್ನ.
ಫಸ್ಟು ತೊಲಗು ಇಲ್ಲಿಂದ ಆಚೆಗೆ.
ಹೋಯ್ತೀನಿ ಹೋಯ್ತೀನಿ, ಇನ್ನೇನು ಅಷ್ಟೆಲ್ಲ ಓದ್ಬಿಟ್ಟು ನಿಂಗೆ ಇಲ್ಲಿ ಮೇಸ್ತ್ರಿ ಕೆಲಸ ಮಾಡ್ಬೇಕಾ?
ನೀವಿಲ್ಲೇನಾ ಇರೋದು?
ಹಾ, ಇಲ್ಲ, ಇಲ್ಲೇ ಪಕ್ಕದಲ್ಲಿ ಸ್ಲಮ್ ಅಲ್ಲಿ ಇದ್ದೆ. ಮದ್ವೆ ಆಯ್ತಲ್ಲ, ಫ್ಲಾಟ್ ನ ಗಿಫ್ಟ್ ಆಗಿ ಕೊಟ್ಟಿದ್ದೆ.
ಸರ್ ನಮಸ್ಕಾರ, ನಾವು ಆಟೋದ ಮೇಲೆ ಆಟ ಹೋದ್ರೆ ನಮ್ಮ ಶಾ ಅನ್ನೋ ಬ್ಯಾಂಕಿಂದ ಫೋನ್ ಮಾಡ್ತಾ ಇದ್ದೀವಿ.
ಹಾ, ಹೇಳಿ.
ಸರ್, ನಿಮ್ಗೊಂದು ಕ್ರೆಡಿಟ್ ಕಾರ್ಡ್ ಆಫರ್ ಆಗಿದೆ.
ಕ್ರೆಡಿಟ್ ಕಾರ್ಡ ಹಂಗಂದ್ರೆ ಏನು?
ಸರ್, ನೀವು ಕ್ರೆಡಿಟ್ ಕಾರ್ಡಿಂದ ಏನ್ ಬೇಕಾದ್ರೆ ತಗೊಬೋದು, ನೀವು ಕಾಸು ಕೊಡಂಗಿರಲ್ಲ.
ಏನ್ ಬೇಕಾದ್ರೆ ತಗೊಂಡ್ ಕಾಸು ಕೊಡಂಗಿಲ್ವಾ?
ಅಂದ್ರೆ ಒಂದು 28 ದಿವಸವರೆಗೂ ಟೈಮ್ ಇರುತ್ತೆ ಸರ್, ನೀವು ಆಮೇಲೆ ಕೊಡಬೇಕು.
ಆಮೇಲೆ ಯಾರಿಗೆ ಕೊಡಬೇಕು?
ಸರ್, ಬ್ಯಾಂಕ್ ಅವ್ರಿಗೆ ಕೊಡಬೇಕು.
ನಾನು ರೇಷನ್ ಅಂಗಡಿ ಹೋಗಿ ರೇಷನ್ ತಗೊಂಡ್ರೆ ನಿಮ್ಗೆ ಯಾಕ್ರೆ ಕಾಸು ಕೊಡಬೇಕು?
ಸರ್, ಯಾಕಂದ್ರೆ ನಾವು ಅವ್ರಿಗೆ ಕಾಸು ಕೊಟ್ಟಿರ್ತೀವಲ್ಲ ಸರ್.
ಇದೆಲ್ಲ ತುಂಬಾ ಲಾಂಗ್ ಸ್ಕೀಮ್ ಆಗೋಯ್ತು. ನಾನು ಹೋಗಿ ರೇಷನ್ ತಗೊಂಡು ಆಮೇಲೆ ನಾನು ನಿಮ್ಗೆ ಕಾಸು ಕೊಟ್ಟು, ನೀವು ಹೋಗಿ ಅವ್ರಿಗೆ ಕಾಸು ಕೊಟ್ಟು, ಅದಲ್ಲದೆ 28 ದಿವಸದಲ್ಲಿ ನಾನು ನಿಮ್ಗೆ ಕಾಸು ಕೊಟ್ಟಿಲ್ಲ ಅಂದ್ರೆ ನೀವು ಬಂದು ನಾನು ಕತ್ತಿಡ್ಕಂತೀರಾ? ಎದುರುಗಡೆ ಮನೆ ರೇಷನ್ ಅಂಗಡಿ ಅವನು ಬಾಸ್ಮತಿ ರೈಸ್ ತಗೊಂಬಂದು 2 ವರ್ಷ ಆಯ್ತು, ನಾನು ಅವ್ನಿಗೆ ಇನ್ನೂ ಕಾಸು ಕೊಟ್ಟಿಲ್ಲ. ಎಲ್ಲಕ್ಕಿಂತ ದೊಡ್ಡ ಕ್ರೆಡಿಟ್ ಕಾರ್ಡ್ ಅಂದ್ರೆ ಅವನು, ನೀವೇನ್ ಕೊಡೋದು ಮಣ್ಣು.
ಆ ನನ್ನ ಮಗ 35 ಬಾಲ್ಗೆ ಸೆಂಚುರಿ ಹೊಡೆದವನೆ. ನಿನಗೆ 3 ವರ್ಷ ಟೈಮ್, ಡಾಕ್ಟರ್ ಆಗಿಲ್ಲ ಅಂದ್ರೆ ನಿನ್ನ ಮನೆಯಿಂದ ಆಚೆ ಹಾಕ್ಬಿಡ್ತೀನಿ.
ಕಾಡು ಬೆಳೆಸೆ, ನಾಡು ಉಳಿಸೆ, CSK ಮನೆ ಕಳಿಸಿ.
ಅವರು ಧೋನಿ ಅಲ್ಲ, ತಲಕಾಡು.
ಮೇಡಮ್, ಲಾಲಿಪಾಪ್ ಇಟ್ಕೊಂಡು ಏನೋ ಮಾಡ್ತೀರ ಶೇಷ.
ಅಂಬಟಿ ರಾಯುಡುಗೆ ಇಟ್ಕೊಳ್ಳಿ ಲಾಲಿಪಾಪ್.
இனிமே நாங்க RCB RCB தான் கத்த போறோம்.
ನಿಂಗೆ ದೇವ್ರೊಳ್ಳೇದು ಮಾಡ್ಲಿ ಬಿಟ್ಟು ಬನಶಂಕರ ಬಂದ ಅರ್ಚನೆ ಮಾಡಿಸ್ತೀನಿ.
ಬಿಡು, ಅಯ್ಯೋ ಬಿಡಕ್ಕ, ಇನ್ನೇನ್ ಮಾಡಕ್ಕಾಗತ್ತೆ, ಏನ್ ಮಾಡಕ್ಕಾಗತ್ತೆ ಬಿಡಿ.
ಆಗ ದೇವ್ರ ಮೇಲೆ ಕರುಣೆನೇ ಇಲ್ಲ, ಹುಟ್ಟಾಗಿಂದ ಕಷ್ಟ ಕಷ್ಟ ಕಷ್ಟ.
ಹಲೋ ಹಲೋ, ಏನೋ ನಿಂದು?
ಮಜಾ ಮೊನ್ನೆ 7 ರೂಪಾಯಿ ಕೊಟ್ಬಿಟ್ಟು ಒಂದು ವಿಜಿಲ್ ತಗೊಂಬಂದೆ, 7 ಮಿನಿಟ್ ಕೊಟ್ಟಿದ್ದು ವರ್ಕೆ ಆಯ್ತಾ ಇಲ್ಲ, ಏನ್ ರೀಸನ್ ಅಂತಾನೆ ಗೊತ್ತಾಯ್ತಿಲ್ಲ.
ಆಯ್ತು ಬಿಡ.
ನೋಡಿದ್ರೆ ಮ್ಯಾಚ್ ಹೆಂಗ್ ಹೊಡೆದ್ವಿ, ಹೋಮ್ ಗ್ರೌಂಡ್ ಕರ್ಸಿ ವರ್ತ್ ಕಳ್ಸಿದೀವಿ.
ಸಾಮಾನು ಲಾಸ್ಟ್ ಬಾಲ್ ಲಾಸ್ಟ್ ಬಾಲ್ ವರ್ಗೂ ನಿಮ್ ಬೀಜ ಬೈಕ್ ಬರ್ಸಿದೀವಿ.
ಅದು ಕರೆಕ್ಟೇ.
ಆ ಶಫರ್ಡ್ ಒಬ್ಬ ಇಲ್ಲ ಅಂದ್ರೆ ನಿಮ್ನ 180ಗೆ ಮುಗಿಸಿ ಆರಾಮಾಗಿ ಚೇಸ್ ಮಾಡಿ ಗೆದ್ಬಿಟ್ಟು ಹೋಗ್ಬಿಡ್ತಿದ್ವಿ.
ಹೆಂಗೆ ಹೆಂಗೆ ನಮ್ ಬ್ಲಾಕ್ ಡ್ರ್ಯಾಗನ್ ಇಂಥ ಟೈಮಿಗೆ ಬೇಕಾಗ್ತಾನೆ ಅಂತಾನೆ ಕೊನೆಯವರೆಗೂ ಇಟ್ಕೊಂಡಿದ್ದು. ಡ್ರ್ಯಾಗನ್ ಎಂಟ್ರಿ ಕೊಡ್ತಾ ಇದ್ದಂಗೆನೆ ನಿಮ್ ಕಲೀಲು ಕೆಳಗಡೆ ಗಲಗಲ ಅನ್ಸಿ 6-4 6-4.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಆದ್ರೂ ಏನ್ ಕ್ಯಾಚ್ಗಳು ನಿಮ್ದು ನಿನ್ನೆ, 4ಕ್ಕೆ 4 ಕ್ಯಾಚು ಸಕ್ಕತ್ತಾಗಿ ಹಿಡಿದ್ಬಿಟ್ರಿ. ಅದು ಲಾಸ್ಟ್ ಅಲ್ಲಿ ನಿಮ್ ಬಾಸ್ ವಿರಾಟ್ ಕೊಹ್ಲಿ ಹಿಡ್ದಿದ್ ಕ್ಯಾಚೇ ಮಸ್ತು. ಅದು ಏನ್ ಗೊತ್ತಾ ಶಿಷ್ಯ, ಸಿಂಪಲ್ ಆಗಿ ಮ್ಯಾಚ್ ಮುಗಿಸ್ಬಿಟ್ರೆ ಏನ್ ಮಜಾ ಇರುತ್ತೆ. ಆಡಿಯನ್ಸ್ ಬಾಯಿಗೆಲ್ಲ ಬೀಜ ಬರ್ಸಿ ನಿಮ್ಗೂ ಇನ್ನೇ ನೀವೇ ಗೆಲ್ತೀರಾ ನೀವೇ ಗೆಲ್ತೀರಾ ಅನ್ನೋ ಹೋಪ್ ಕೊಟ್ಟು ಲಾಸ್ಟ್ ಅಲ್ಲಿ ತಿಗ ಹೊಡಿಯೋದ್ರಲ್ಲೇ ಮಜಾ. ಆದ್ರೂ ನೀನ್ ಏನೇ ಹೇಳಪ್ಪ, RCB fans ಯಾವತ್ತಿದ್ರು ಲಾಯಲ್, ಸೂಪರ್ ಬಾಲರ್ ನಮ್ ಎಷ್ಟು ದಯಾಳು.
Too many thoughts in my mind, I can't sleep at night, so I just keep writing. I don't need no help, I don't need opinions, so don't waste my time.
ಹಾಕ್ಸ್ಕೊಂಡ್ ತೀತಿ ಇವಾಗ ಮಾಡಕ್ ಹೋಗೋರೆ ಧೋನಿ IPL ಅಲ್ಲಿ.
ಲಾಲಿಪಾಪ್ ಅವರು ಲಾಸ್ಟ್ ಟೈಮ್ ಹಿಂಗಿದ್ರು, ನಾವು ಹಿಂಗಿಗೆ.
ಏನ್ರಿ ಶಾಮಣ್ಣ, ಮಗುಂಗ್ ಬೈಕ್ ಗಿಫ್ಟ್ ಕೊಡ್ಸಿದ್ರಂತೆ? ಏ ಮಗ 85% ತಂದವನಪ್ಪ, ಅದಕ್ಕೆ ಕೊಡಿಸ್ದಿರ ಹೆಂಗಿರ್ಲಿ? ನನ್ ಮಗನ ಒಂದ್ 90 ತಂದಿದ್ರೆ ನಾನು ಕೊಡಿಸ್ತಾ ಇದ್ದೆ ಅಪ್ಪ.
ಅಪ್ಪ.
ಏನು?
90.
ಇವ್ರನ್ನ ಇವತ್ತು ಔಟ್ ಮಾಡ್ಲೇಬೇಕು, ಇಲ್ಲಾಂದ್ರೆ ಟಾರ್ಗೆಟ್ ಆಗ. ಅವನ ಅಜ್ಜಿ ಎಷ್ಟು ಒಳ್ಳೆ ಬಾಲ್ ಹಾಕೋನೆ, ವಾ!
Umpire house that.
Clean out ಅದು. ಇಲ್ಲಿ ಡೆವಿಲರ್ಸ್ ಅವ್ರು ತಗೊಂಡಿದ್ದಾರೆ DRS. Life ಅಲ್ಲಿ ಫಸ್ಟ್ ಅಲ್ಲ, ಸೆಕೆಂಡ್ ಅಲ್ಲ, ಥರ್ಡ್ ಇಂಪಾರ್ಟೆಂಟ್. ಅದಕ್ಕೆ ಇವಾಗ ಥರ್ಡ್ ಅಂಪೈರ್ ರಿವ್ಯೂ ಕೊಡ್ತವ್ರು ನೋಡಿ. ಹಿಂಗೆ ಬಾಲ್ ಬಂತು, ಹೊಡೆದ್ರು, ಕ್ಯಾಚ್ ಇದ್ರು, ಕ್ಲೀನ್ ಆಗಿ ಔಟ್ ಆಗಿದ್ದಾರೆ. ವಾ, ನೋಡಿ ಇಲ್ಲಿ ಸೌಂಡ್ ಎಫೆಕ್ಟ್ ಕೂಡ ಕೇಳಿಸ್ತಾ ಇದೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ, ಟಕ್ ಟಕ್, ನೋಡಿ ಸೌಂಡ್ ಎಲ್ಲ ಕೇಳಿಸ್ತಾ ಇದೆ. What? No, this is not me, this is Pakistan. What the fuck? ನಿಮ್ಮ ಅಮ್ಮನ ಗೋಳಿ ಮಕ್ಕಳ, ಪಾಕಿಸ್ತಾನ್ ಮ್ಯಾಚ್ ಅದು.
ಅಕ್ಕಯ್ಯ, ಅವಂಗೆ ಬುದ್ಧಿ ಬಂದ್ ಡೇಟ್ ಕೇಳು.
ನಿಂಗ್ ಕೇಳಿದ್ರಾ?
ಅಕ್ಕಯ್ಯನ? ನನ್ನ ಹೆಸರು ಮೀರಾ.
ನೋಡೆ ಮೀರಾ,
ನಿಮ್ಮೂರಲ್ಲಿ ನಿಗೂಢ ವಿಸ್ಮಯ ಪವಾಡಗಳು ಈ ತರ ಏನಾದ್ರೂ ಇದ್ರೆ ನಮಗ್ ತೋರಿಸ್ಬೇಕು.
ನಮ್ಮನ್ ನೋಡಿದ್ಮೇಲೆ ಮುಗೀತು, ಪವಾಡ ವಿಸ್ಮಯ ಎಲ್ಲ ನೋಡ್ದಂಗೆನೆ.
ನೀವು ಈಗ ಉಂಟೆ ನಾರಾಯಣ ಸ್ವಾಮಿ ನೆಂಟ್ರಾ?
ಅಣ್ಣ, ಹಾಲು ಸಿಗುತ್ತಾ?
ನೀವು SBI bank ಅವರಾ?
ಹೌದು ಅಣ್ಣ.
ಇವತ್ತು ಹಾಲಿಲ್ಲ, ಸರ್ವರ್ ಡೌನ್ ಆಗೈತೆ.
ಹುಟ್ಟೆಲ್ಲಿ?
ನಮ್ಮ ಹುಟ್ಟು KC general ಆಸ್ಪತ್ರೆ. ದೀಪಾವಳಿ ಟೈಮು, ರಾತ್ರಿ 1:30. ನಮ್ಮಮ್ಮ ನಾನು ಬೆಳ್ಳು ಹುಟ್ಲಿ ಅಂತ ದಿನಕ್ಕೆ 2 ಸೇಬ್ ತಿಂತಿದ್ರಂತೆ.
ನಾನ್ ಕೇಳಿದ್ದು ಹುಟ್ಟು ಬಗ್ಗೆ.
ನಾನು ಇಷ್ಟೊತ್ತರೆಗೂ ಸಾವು ಬಗ್ಗೆ ಮಾತಾಡ.
भाई ओपनर है क्या तुम्हारे पास? Thank you भाई।
ಹೌದು ಕಣ, ನೀನ್ ಯಾಕೋ ವಾಚ್ಮ್ಯಾನ್ ತರ ನಿಂತಿದ್ಯಾ?
ಅವಾಗ ನೀನ್ ಅಕ್ಕ
ಅಂದ್ರೆ ನಿನ್ನ ಕಣ್ಣುಗಳು ಚೆನ್ನಾಗಿವೆ ಅಂದೆ.
ಎಲ್ಲ ಸರಿಯಾಗಿ ಆಯ್ತಲ್ಲ, ಏನ್ ಪ್ರಾಬ್ಲಮ್ ನಿಮ್ಗೆ?
ಡಾಕ್ಟರ್ ಸರ್, ಕೋಪ ಬೇಗ ಬಂದ್ಬಿಡ್ತದೆ.
ಯಾಕೆ?
ತಿರ್ಗಾ ಅದನ್ನೇ ಕೇಳ್ತೀಯ?